ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ಹರಿಣಿ. ಈ ಪವಾಡವು 2023ರಲ್ಲಿ ನಡೆದ ಸಹಸ್ರನಾಮ ಹೋಮದ ನಂತರ ಸಂಭವಿಸಿತು. ಮೈಸೂರು ನಗರದಲ್ಲಿ ನಮ್ಮ ಕನಸಿನ ಮನೆಯನ್ನು ನಿರ್ಮಿಸಲು ಒಂದು ಜಾಗಕ್ಕಾಗಿ 3.5 ವರ್ಷಗಳಿಂದ ಹುಡುಕುತ್ತಲೇ ಇದ್ದೆವು. ಎಷ್ಟೇ ಪ್ರಯತ್ನ ಮಾಡಿದರೂ ಯಾವುದೂ ಫಲಕಾರಿಯಾಗಿರಲಿಲ್ಲ. ಬಲವಾದ ಹಂಬಲ ಮತ್ತು ಸಂಕಲ್ಪದೊಂದಿಗೆ ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸಿದೆವು. ಮನೆಯ ಕನಸು ಈಡೇರಲೆಂದು ನಾವೆಲ್ಲರೂ ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದೆವು. ಹೋಮದ ದಿನಗಳಲ್ಲಿ ಕಲ್ಕಿ ಆಜ್ಞಾಕ್ಕೆ ಭೇಟಿ ನೀಡಿದೆ. ಇದು ನನಗೆ ಯಾವಾಗಲೂ ವಿಶೇಷ ಮಹತ್ವವನ್ನು ಹೊಂದಿರುವ ಸ್ಥಳವಾಗಿದೆ. ಅಲ್ಲಿ ನನಗೆ ಸಿಕ್ಕ ಸಂದೇಶವನ್ನು ಯಾವಾಗಲೂ ಪ್ರಶ್ನೆ ಇಲ್ಲದೆ ಅನುಸರಿಸುತ್ತೇನೆ. ಏಕೆಂದರೆ ಕಲ್ಕಿ ಆಜ್ಞೆಯ ಮಾರ್ಗದರ್ಶನ ಯಾವಾಗಲೂ 100% ಸ್ಪಷ್ಟವಾಗಿರುತ್ತದೆ, ಸತ್ಯವಾಗಿಯೂ ನಡೆಯುತ್ತದೆ. ಯಾವುದೇ ವಿಳಂಬವಿಲ್ಲದೆ, ಎರಡನೇ ಆಲೋಚನೆ ಇಲ್ಲದೆ ಜಾಗವನ್ನು ಖರೀದಿಸು ಎನ್ನುವುದು ಈ ಬಾರಿ ನನಗೆ ದೊರೆತ ಅತ್ಯಂತ ನೇರ ಹಾಗೂ ಶಕ್ತಿಯುತ ದಿವ್ಯ ಸಂದೇಶ. ಆದರೆ ಆ ಜಾಗದ ಬೆಲೆ 60 ಲಕ್ಷಗಳಾಗಿತ್ತು. ಪೂರ್ಣ ಮೊತ್ತವನ್ನು ತಕ್ಷಣವೇ ಪಾವತಿಸಬೇಕಾಗಿತ್ತು. ಸ್ವಾಭಾವಿಕವಾಗಿಯೇ ನಾವು ಇಷ್ಟು ದೊಡ್ಡ ಮೊತ್ತವನ್ನು ಹೇಗೆ ಹೊಂದಿಸುವುದು ಎಂದು ಚಿಂತಿತರಾಗಿದ್ದೆವು. ಸಂಪೂರ್ಣ ಶರಣಾಗತಿಯೊಂದಿಗೆ ನಾವು ಈ ಸವಾಲನ್ನು Sri Paramjyothi Bhagavati ಭಗವಾನರ ದಿವ್ಯ ಚರಣಗಳಲ್ಲಿ ಅರ್ಪಿಸಿದೆವು. ಕೇವಲ ಒಂದು ವರ್ಷದೊಳಗೆ ಎಲ್ಲವೂ ಅಸಾಧ್ಯದಿಂದ ಸಾಧ್ಯವಾಗಲು ಪ್ರಾರಂಭವಾಯಿತು. ಹಣವು ಪವಾಡ ಸದೃಶವಾಗಿ ಬರಲು ಆರಂಭವಾಯಿತು. ಹಳೆಯ ಸಾಲಗಳು ಸುಲಭವಾಗಿ ತೀರಿಸಲ್ಪಟ್ಟವು. ಆಶ್ಚರ್ಯವಾಗುವಂತೆ ಸಂಪೂರ್ಣ ಮೊತ್ತವು ಸಹಜವಾಗಿ ಅನುಕೂಲವಾಗಿ ಒದಗಿ ಬಂತು. ನಾವು ಭಗವಂತನ ದಿವ್ಯ ಸೂಚನೆಯಂತೆ ಆ ಜಾಗವನ್ನು ಸುಲಭವಾಗಿ ಖರೀದಿಸಲು ಸಾಧ್ಯವಾಯಿತು. ದೈವಿಕ ಅನುಗ್ರಹವು ಸಮಯಕ್ಕಿಂತ ವೇಗವಾಗಿ ಚಲಿಸುತ್ತಿರುವಂತೆ ಭಾಸವಾಯಿತು. ನಮ್ಮ ಹೃದಯವು ಆನಂದ, ಧನ್ಯತೆ, ಕೃತಜ್ಞತೆಗಳಿಂದ ತುಂಬಿತು. ಈ ದೈವಿಕ ಪವಾಡವನ್ನು ನಮಗೆ ಆಶೀರ್ವದಿಸಿದ್ದಕ್ಕಾಗಿ ಮತ್ತು ಸದಾ ನಮ್ಮನ್ನು ಅವರ ಶಾಶ್ವತ ಅನುಗ್ರಹದಲ್ಲಿ ಹಿಡಿದಿಟ್ಟುಕೊಂಡಿರುವುದಕ್ಕಾಗಿ Sri Paramjyothi Bhagavati ಭಗವಾನರಿಗೆ ಅನಂತಕೋಟಿ ಧನ್ಯವಾದಗಳು. Sri Paramjyothi Bhagavati ಭಗವಾನ್ ನಿಮ್ಮ ದೈವಿಕ ಪಾದಕಮಲಗಳಲ್ಲಿರಲು ಬಯಸುತ್ತೇವೆ. ಐಶ್ವರ್ಯ ಪ್ರದಾತ Sri Paramjyothi Bhagavati ಭಗವಾನರಿಗೆ ಜಯವೆನ್ನಿ.